ಹೆಸ್ಕಾಂ ಶಾಖಾಧಿಕಾರಿ ಕಚೇರಿಯಲ್ಲಿ 77ನೇ ಗಣರಾಜ್ಯೋತ್ಸವ ಆಚರಣೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದ ಹೆಸ್ಕಾಂ ಕಚೇರಿಯಲ್ಲಿ 77ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಆಚರಿಸಲಾಯಿತು. ಫೋಟೋ ಪೂಜೆಯನ್ನು ಸಂತೋಷ್ ಬಣಗೊಂಡೆ ಅವರು ನೆರವೇರಿಸಿದರು. ಶಾಖಾಧಿಕಾರಿಗಳಾದ ಆರ್ ಆರ್ ಲಾಳಸಂಗಿ ಅವರು ಧ್ವಜಾರೋಹಣವನ್ನು ಮಾಡಿದ ನಂತರ ಮಾತನಾಡಿದ ಸಂತೋಷ್ ಬಣಗೊಂಡೆ ಅವರು, ಹೆಸ್ಕಾಂ ಕಂಪನಿಯು ಆರ್ಥಿಕ ಸಂಕಷ್ಟದಲ್ಲಿದ್ದು ಎಲ್ಲರೂ ಕೂಡಿಕೊಂಡು ಕಂಪನಿಗೆ ಬರಬೇಕಾದ ಬಾಕಿಯನ್ನ ವಸೂಲಿ ಮಾಡಬೇಕು ಮತ್ತು ಎಲ್ಲ ಶಾಖೆಗಳಿಂದ ಹಿಂದೆ ಉಳಿದ ನಮ್ಮ ಶಾಖೆಯನ್ನ ಎಲ್ಲ ಶಾಖೆಗಳಿಗಿಂತ ಮುಂದೆ ಬರುವ ಹಾಗೆ ಎಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸಬೇಕು ಎಂದು ತಿಳಿಸಿದರು. ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಆರ್ ಆರ್ ಲಾಳಸಂಗಿ ಅವರು, ಎಲ್ಲ ಪವರ್ ಮೆನ್ಗಳು ಹಾಗೂ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳು ಸೇರಿಕೊಂಡು 50 ರೂಪಾಯಿಗಳು ಕಟ್ಟಿ ಆರ್ಆರ್ ನಂಬರ್ ತೆಗೆದುಕೊಂಡ ರೈತರಿಗೆ ತಿಳಿಸಿ ಹೇಳಿ ಅವರಿಂದ ಡೆಪಾಸಿಟ್ ಹಣ ಕಟ್ಟಲು ತಿಳಿಸಬೇಕು. ಕಂಪನಿಗೆ ಬರಬೇಕಾದ ಕಂದಾಯ ವಸೂಲಿ ಮಾಡಬೇಕು ಹಾಗೂ ವಿದ್ಯುತ್ ಕಳ್ಳತನ ತಡೆಗಟ್ಟಲು ಕ್ರಮ ಕೈಗೊಳ್ಳಬೇಕು. ತಮಗೆ ಕೊಟ್ಟಂತಹ ಸೇಫ್ಟಿ ಸಲಕರಣೆಗಳನ್ನು ಉಪಯೋಗಿಸಿಕೊಂಡು ಯಾವುದೇ ಅನಾಹುತ ಆಗದಂತೆ ಕೆಲಸ ನಿರ್ವಹಿಸಬೇಕೆಂದು ಹೇಳಿದರು. ನಂತರ ಮಾತನಾಡಿದ ಶಾಂತು ತೆನ್ನಳ್ಳಿ ಅವರು ಎಲ್ಲರಿಗೂ 77ನೇ ಗಣರಾಜ್ಯೋತ್ಸವದ ಶುಭಾಶಯಗಳು ತಿಳಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ರಾಜೇಶ್ ಸಾಬ್ ನದಾಫ್ ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ಪವರ್ ಮೆನ್ಗಳು, ಗ್ರಾಮ ವಿದ್ಯುತ್ ಪ್ರತಿನಿಧಿಗಳು, ಸ್ಟೇಷನ್ ಆಪರೇಟರ್ಗಳು ಉಪಸ್ಥಿತರಿದ್ದರು. ವರದಿ ಮನೋಜ್ ನಿಂಬಾಳ್.
ಪ್ರಥಮವಾಗಿ ಎಲ್ಲರಿಗೂ 77ನೇ ಗಣರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಧ್ವಜಾರೋಹಣ ನೆರವೇರಿಸಿಕೊಟ್ಟ ನಮ್ಮ ಶಾಖೆಯ ಶಾಖಾಧಿಕಾರಿಗಳೇ ಹಾಗೂ ನಮ್ಮ ಅಚ್ಚುಮೆಚ್ಚಿನ ಪವರ್ ಮ್ಯಾನ್ಸ್ಗಳೇ ಹಾಗೂ ನಮ್ಮ ಶಾಖೆಯ ಮ್ಯಾನೇಜರ್ ಆತ್ಮೀಯರ ಶಾಂತು ತೆನ್ನಳ್ಳಿಯವರೇ ಹಾಗೂ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳೇ, ಸ್ಟೇಷನ್ ಆಪರೇಟರ್ ಹಾಗೂ ಹೆಲ್ಪರ್ಗಳೇ, ಇಂದು ನಾವು ದೇಶಾದ್ಯಂತ 77ನೇ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಸ್ವತಂತ್ರ ಭಾರತದ 1947ರಂದು ನಮಗೇನು ಸ್ವತಂತ್ರ ಆಯಿತು. ಸ್ವತಂತ್ರ ಸಿಕ್ಕ ನಂತರ ನಮ್ಮ ದೇಶವನ್ನು ಮುನ್ನಡೆಸಲು, ದೇಶದ ಭದ್ರತೆಗಾಗಿ, ದೇಶದ ಅಭಿವೃದ್ಧಿಗಾಗಿ, ದೇಶಕ್ಕಾಗಿ ಒಂದು ಸಂವಿಧಾನವನ್ನು ರಚನೆ ಮಾಡಲು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಂವಿಧಾನದ ಕರಡು ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿ ವಿವಿಧ ದೇಶಗಳಿಗೆ ಸುತ್ತಾಡಿ ಭವ್ಯವಾದ ಬೃಹತ್ತಾದ ರಚನೆ ಮಾಡಿಕೊಟ್ಟ ಮಹಾನ್ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಈ ಸಂದರ್ಭದಲ್ಲಿ ನೆನೆಸುತ್ತಾ.
ನಾವೆಲ್ಲರೂ ನಮ್ಗೆ ಹಾಕಿಕೊಟ್ಟ ಸಂವಿಧಾನ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯೋಣ ಅಂತ ಹೇಳಿ ಈ 77ನೇ ಸ್ವತಂತ್ರ ದಿನಾಚರಣೆಗೆ ನನ್ನನ್ನು ಮಾತ್ರ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರೂ ವಂದಿಸುತ್ತಾ, ನಮ್ಮ ಲಚ್ಯಾಣ ಶಾಖೆಯು ಕಂದಾಯ ವಸೂಲಾತಿಯಲ್ಲಿ ಅತಿ ಹಿನ್ನಡೆ ಇರುವುದರಿಂದ, ನಮ್ಮ ಉಪವಿಭಾಗದಲ್ಲಿ ನಾವು ಕಂದಾಯ ವಸೂಲಾತಿಯಲ್ಲಿ ಬಹಳ ಹಿನ್ನಡೆ ಇರುವುದರಿಂದ ನಾವು ಸ್ವಲ್ಪ ಅತಿ ಚುರುಕಾಗಿ ಅತಿ ಚೊಕ್ಕಾಗಿ ನಾವು ಕಂದಾಯ ವಸೂಲಾತಿ ಹಾಗೂ ಡಿಸ್ಕನೆಕ್ಷನ್ ಮಾಡಬೇಕಾಗಿತ್ತು. ಯಾಕಂದ್ರೆ ನಮ್ಮಲ್ಲಿ ಮೂರು ಹತ್ತರ್ಕೇಡ್ ಹಾಗೂ ಕೊಟ್ನೂರ, ನಮ್ಮ ಇಂಗ್ಳಿಗೆ ಹಾಗೂ ಲಚ್ಯಾಣ ಇವೆರಡೂ ಅರಿಯರ್ಸಲ್ಲಿ ಜಾಸ್ತಿ ಇರೋದ್ರಿಂದ ಕಾಂಗ್ರೆಸ್ಸಲ್ಲಿ 10-10 ಲಕ್ಷ, ಇಲ್ಲಿ 7 ಲಕ್ಷ, ನಮಗೊಂದು 1.5 ಲಕ್ಷ, ಇಲ್ಲೊಂದು 2 ಲಕ್ಷ ಹಿಂಗೆ ಅರಿಯರ್ಸ್ ಅದ. ನಾವು ಅದು ಜಾಣ್ಮೆಯಿಂದ ಗ್ರಾಹಕರ ಮನವೊಲಿಸಿ ಗ್ರಾಹಕರ ಯಾವುದೇ ಕೆಲಸ ಕಾರ್ಯಗಳು ಇದ್ದಾಳಾಗ ನಾಳೆ ಒಂದು ಸ್ವಲ್ಪ ಹಿಂಗೆ ಅವ್ರದ್ದು ಅರಿಯರ್ಸ್ ಅದ ಹಿಂಗದ, ನಾವು ಅವ್ರಿಗೆ ಏನು ಪ್ಲ್ಯಾನ್ ಮಾಡಿ ನಾವು ಅರಿಯರ್ಸ್ ವಸೂಲಿ ಮಾಡ್ಬೇಕನ್ನೋ ನಾವು ಚಾಣಾಕ್ಷತೆಯಿಂದ.
ಶುಭಾಶಯಗಳು. ಆಮೇಲೆ ಸಂವಿಧಾನ ರಚನೆ ಬಗ್ಗೆ ಸ್ವಲ್ಪ ಎಲ್ಲರೂ ಹೇಳಿದ್ರು, ಮತ್ತು ಸ್ವತಂತ್ರ ಹೇಳಿದ್ರು. ಆಮೇಲೆ ಕಂಪ್ನಿ ಈಗ ಏನು ನಡೀತಿದೆ ಅದ್ರ ಬಗ್ಗೆನೂ ಕೆಲವೊಬ್ರು ಹೇಳಿದ್ರು. ಯಾಕಂದ್ರೆ ಈಗ ಮ್ಯಾಲಿಂದು ಎಲ್ಲೂ ಅನುದಾನ ಸಿಗ್ತಿಲ್ಲ ಹೆಚ್ಚಾಗಿ. ಹಿಂಗಾಗಿ ನಮ್ಗೆ ಕಲೆಕ್ಷನ್ ಮೇಲೆ ಡಿಪೆಂಡ್ ಆಗಬೇಕಾಗ್ಯದ. ಯಾಕಂದ್ರೆ ನಮ್ಮದು ಡೇ ಟು ಡೇ ಕರೆಂಟ್ ಖರೀದಿ ಮಾಡ್ಬೇಕಂದ್ರೆ, ನಮ್ದು ಎಲ್ಲ ಪೇಮೆಂಟ್ ಆಗ್ಬೇಕಂದ್ರೆ, ಆಮೇಲೆ UTDC replace ಮಾಡೋದಾಗಲಿ, ಬೇರೆ ಡೆವಲಪ್ಮೆಂಟ್ ವರ್ಕ್ ಆಗಲಿ, ಅದಕ್ಕೆ ಎಲ್ಲಿಗೂ ಬಜೆಟ್ ಬರ್ತಾ ಇಲ್ಲ. ಹಿಂಗಾಗಿ ಮ್ಯಾಲಿಂದು ಪ್ರೆಷರ್ ಬಂದದ. ಸೊ ನಾವು ಅವ್ರು ಏನು ಟಾರ್ಗೆಟ್ ಕೊಟ್ರೆ ಮತ್ತು ಏನು ಕಲೆಕ್ಷನ್ ಅದ, ಮೇನ್ ಇಂಪಾರ್ಟೆಂಟ್ಲಿ ಅದು ಮಾಡಲೇಬೇಕಾಗ್ಯದ. ಅದು ಬಿಟ್ಟು ನಾವು ಪರ್ಯಾಯ ಇಲ್ಲ. ಈಗ ನಾವು ಬಿಟ್ಕೋತೆ ಹೋದೆ ಅಂದ್ರೆ 100ಕ್ಕೆ 100 ನಮ್ಗೆ ಕಮಿಟ್ಮೆಂಟ್ ಆಗೋದು ಇರ್ತದೆ. ಯಾಕಂದ್ರೆ ನೀವು ಎಲ್ಲರೂ ನೋಡ್ತೀರಿ, ಡೇ ಟು ಡೇ ಎಷ್ಟು ಮೀಟಿಂಗ್ ಮಾಡ್ತಾರೆ, ಎಷ್ಟು ಅವರು ಹೆಂಗೆ ಹೆಂಗೆ ಹೇಳ್ತಾರೆ, ಏನೇನು ಹೇಳ್ತಾರೆ. ಸೊ ಅದಕ್ಕಾಗಿ ಎಲ್ಲರೂ ಕೊಟ್ಟ ಟಾರ್ಗೆಟ್ 100ಕ್ಕೆ 100 ಅಟೈನ್ ಮಾಡಿ ಅದನ್ನು ಕ್ಲಿಯರ್ ಮಾಡೋದು ನೋಡಲೇಬೇಕು. ಯಾಕಂದ್ರೆ ಮುಂದಿನ ದಿನ ಇದಕ್ಕಿನ್ನ ಕಠಿಣ ಬರ್ತಾ ಹೊರತು ಏನು ಸುಖ ಆಗಂಗೆ ಈಗ. ನಮ್ಮಲ್ಲಿ ಮ್ಯಾಲೆ ಬಜೆಟೇ ಇಲ್ಲ. ಹಿಂಗಾಗಿ ಏನು ಬರಬೇಕು ಇದೇ ಅರಿಯರ್ಸ್ ಖರೀದಿ ಬರಬೇಕು. ಈ ಅರಿಯರ್ಸ್ ಪೂರಾ ಸ್ವಚ್ಛ ಆಗತನ ನಮಗಂತೂ ಅದು ವಿಶ್ರಾಂತಿ ಇಲ್ಲ. ಅದು ಒಂದು ತಿಳ್ಕೊಂಡ್ಬಿಡ್ರಿ. ಯಾಕಂದ್ರೆ ಅಷ್ಟು ಈಗ ಮ್ಯಾಲಿಂದು ದುಡ್ಡಿನ ಸಮಸ್ಯೆ ಅದ. ಯಾಕಂದ್ರೆ ಏನು ಬಜೆಟೇ ಇಲ್ಲ ಮ್ಯಾಲೆ. ಏನು ಕಲೆಕ್ಷನ್ ಬರ್ತದೆ ದಿನಕ್ಕೆ ದಿನ ಇದನ್ನೇ ತೊಗೊಂಡು ಪವರ್ ಪರ್ಚೇಸ್ ಮಾಡಿ ಅವ್ರು ಕರೆಂಟ್ ಕೊಡೋದು, ಆಮೇಲೆ ನಮಗೆಲ್ಲ ಸ್ಯಾಲ್ರಿ ಕೊಡೋದು ಮಾಡ್ಲತ್ತಾರ. ಸೊ ಇದ್ರ ಇಂಪಾರ್ಟೆನ್ಸ್, ನಾವು ಎಷ್ಟು ಕಲೆಕ್ಷನ್ ಹೆಚ್ಚು ಮಾಡ್ತೀವಿ ಅಷ್ಟು ಕಂಪ್ನಿನೂ ಸುಸ್ಥಿತಿದಾಗಿರ್ತದೆ. ಸೊ ಕಂಪ್ನಿ ಸುಸ್ಥಿತಿದಾಗಿದ್ರೆ ನಾವು ಆರಾಮ ಇರ್ತೀವಿ. ಇಲ್ಲಾಂದ್ರೆ ಕಂಪ್ನಿದು ಏನು ಹಾಲತ್ ಆಗ್ತದೆ ನಮ್ಮದು ಹಂಗೆ ಆಗ್ತದೆ. ಮುಂದೆ ಕಷ್ಟ ಬರೋದು ತಪ್ಪಿದ್ದಲ್ಲ. ಆಮೇಲೆ ಈಗ ಎಷ್ಟು 50 ರೂಪಾಯಿದು ರೊಕ್ಕ ಕಟ್ಟಿಸ್ತಂದಾರ ಐದು ಸರಿ. ಅದ್ರದ್ದು ಎಲ್ಲರೇ ಯಾರ್ದಾರೆ ಪಂಪ್ಸೆಟ್ DC ಸುಟ್ಟಿರ್ತದೆ ಮಾಡಿರ್ತದೆ. ಆ ಟೈಮ್ದಾಗ ಅವ್ರಿಗೆ ಕನ್ವಿನ್ಸ್ ಮಾಡಿ ಹೇಳಿ, ಇಲ್ಲ ನಮಗಾರ ತಿಳಿಸಿದ್ರೆ ಅವ್ರಿಗೆ ಕಟ್ಟಿಸ್ಕೊಂಡೆ ನಾವು ಕೊಡಂಗೆ ಇದು ಮಾಡ್ತೀವಿ. ಆಮೇಲೆ ಎಷ್ಟೋ ಜನರದ್ದು ಬಾಕಿ ಇರ್ತಾವ, ಅವ್ರದ್ದು DC ಅದು ತುಂಬಿರ್ತಾವ. ಅವ್ರು.
ಕಂಪ್ಲೇಂಟ್ಸ್ ಇರ್ತಾವೆ. ಆ ಟೈಮ್ದಾಗ ನಮ್ಗೆ ತಿಳಿಸಿದ್ರೆ ಅವ್ರು ಪೇಮೆಂಟ್ ಮಾಡ್ಕೊಂಡೆ ಇದು ಮಾಡಂಗೆ ಮಾಡ್ತಾರೆ. ಹಿಂಗೇನಾರ ಒಂದು ಹೊಸ ಐಡಿಯಾ ನೀವೇ ತಲೆ ಓಡಿಸಿ ಮಾಡ್ಸಿದ್ರೆ ಅದು ಪೇಮೆಂಟ್ 100ಕ್ಕೆ 100 ನಮ್ಗೆ ಕಲೆಕ್ಷನ್ ಬಂದೇ ಬರ್ತದೆ. ಆಮೇಲೆ ಎನರ್ಜಿ ಆಡಿಟ್ ಬಗ್ಗೆನೂ ಭಾಳಷ್ಟು ಅಂದ್ರೆ ಭಾಳಷ್ಟು ಸೀರಿಯಸ್ ಆಗಿ ಅವರು ಹೇಳಕತ್ತಾರ. ಏನು ನಮ್ಗೆ ಲಾಸ್ ಬರ್ತದಲ್ಲ ತಿಂಗಳ, ಎಲ್ಲ ಲೈನ್ ಮ್ಯಾನ್ ಹಿಡ್ಕೊಂಡು ಹೆಡ್ ಆಫ್ the ತನಕ ಎಲ್ಲರೂ ತಲೆ ಮೇಲೂ ಪರ್ಸೆಂಟೇಜ್ ಮೇಲೆ ಮಾಡಿ ಹಾಕೋರು ಅದಾರ. ಒಂದು ಯೂನಿಟಿಗೆ 8 ರೂಪಾಯಿ ಅಂತ ಹಾಕಿದ್ರೆ ಒಂದೇ ತಿಂಗಳಿಗೆ ನಾವು 5-6 ಲಕ್ಷ ರೂಪಾಯಿ ತಲೆ ಮೇಲೆ ಬಂದ್ಬಿಡ್ತದೆ. ಸೊ ಅಲ್ಲಿ ನಾವು ಉಳ್ದಿದ್ದೆಲ್ಲ 5-6 ತಿಂಗಳು ಉಳ್ದಿದ್ದೆಲ್ಲ ಬರೀ ಒಂದು ತಿಂಗಳದ ಎನರ್ಜಿ ಆಡಿಟ್ ಕೊಡ್ಬೇಕಾಗ್ತದೆ. ಸೊ ಅದನ್ನು ಕಡಿಮೆ ಮಾಡಕ್ಕೆ ಎಲ್ಲರೂ ಶತ ಪ್ರಯತ್ನ ಮಾಡಲೇಬೇಕು. ಎಲ್ಲಿ ಥೆಫ್ಟ್ ಇರ್ತವೆ, ಎಲ್ಲಿ ಲೀಕಿಂಗ್ ಇರ್ತಾವೆ, ಅವು ಅವ್ರಿಗೆ ನಾವು 100ಕ್ಕೆ 100 ಹೇಳಿ ಅಟೆಂಡ್ ಮಾಡಿ, ಒಂದು ಸಲ ಎರಡು ಸಲ ಹೇಳಿ ಮುಂದಿನ ಸಲ ಕಟ್ ಮಾಡಿ ಅವ್ರು ತರಲೇಬೇಕು. ಇಲ್ಲಾಂದ್ರೆ ನಮ್ಗೆ ಬೇರೆ ಹಾದಿನೇ ಇಲ್ಲ. ಯಾಕಂದ್ರೆ ಅದೂ ಲಾಸ್ ಅವ್ರು ನೋಡ್ಲತ್ತಾರೆ. ಈಗ ಎಲ್ಲಿ ಕಂಪ್ನಿ.